ಏನು ಆರ್ ಸಿ ಬಿ ಗೆದ್ದ ನಂತರದ ಬೆಳವಣಿಗೆ, ಈಗಾಗಲೇ ಅದರ ಬಗ್ಗೆ ಎಲ್ಲ ರೀತಿಯ ವಿವರಣೆ ಕೊಟ್ಟಿದ್ದೇನೆ. ಸರ್ಕಾರ ಗಂಟೆ ಗಂಟೆ ಒಂದೊಂದು ತೀರ್ಮಾನಗಳು ಮಾಡ್ತಾ ಇದ್ದಾರೆ. ನೋಡೋಣ, ಅಲ್ಟಿಮೇಟ್ಲಿ ಏನು ಮಾಡ್ತಾರೆ ನೋಡೋಣ. ಬೆಳಗ್ಗೆನೂ ಮಾತಾಡಿದ್ದೀನಿ, ಇದೇ ವಿಷಯನೇ ಬೆಳಗ್ಗೆನೂ ಮಾತಾಡಿದ್ದೀನಿ.
ಸರ್, ಅದೇ ಸಿ I D ತನಿಖೆ ಶುರುವಾಗಿದೆ ಸರ್.
ಈಗ ಒಂದು ಮ್ಯಾಜಿಸ್ಟ್ರೇಟ್ ತನಿಖೆ ಅಂದರು, ಇನ್ನೊಂದು ಅದೇನೋ ನ್ಯಾಯಾಂಗ ತನಿಖೆ ಅಂದರು, ಈಗ ಸಿ I D ತನಿಖೆ ಅಂತಾರೆ. ಅಂತಿಮವಾಗಿ ಯಾವ ತನಿಖೆ ವರದಿಯನ್ನು ಅಕ್ಸೆಪ್ಟ್ ಮಾಡ್ತಾರೆ? ಇದೊಂದು ಸರ್ಕಾರ ಅಂತ ಕರಿತೀರ. ಯಾವುದಾದ್ರೂ ಒಂದು ತೀರ್ಮಾನ ಮಾಡಿದ್ರೆ ಸ್ಪಷ್ಟತೆ ಇರಬೇಕು. ಇಲ್ಲಿ ತರಾತುರಿಲಿ ಕಮಿಷನರ್ ತಪ್ಪೇನಿತ್ತು, ಅಧಿಕಾರಿಗಳ ತಪ್ಪೇನಿತ್ತು? ನಿಮ್ಮ ಎಫ್ ಐ ಆರ್ ಕಾಪಿ ನೋಡಿ, ಎಫ್ ಐ ಆರ್ನಲ್ಲಿ ಸುದೀರ್ಘವಾಗಿ ಬರೆದವ್ರೆ. ಅಧಿಕಾರಿಗಳು ಎಲ್ಲೂ ಸಹ ಅವರ ಕರ್ತವ್ಯಕ್ಕೆ ಚ್ಯುತಿ ತಂದಿಲ್ಲ. ಅವ್ರು ಏನು ತೀರ್ಮಾನ ತೆಗೆದುಕೋಬೇಕು ತಗೊಂಡಿದ್ದಾರೆ. ಆದರೆ ಅದೆಲ್ಲವನ್ನು ಧಿಕ್ಕರಿಸಿರ್ತಕ್ಕಂಥವ್ರು ಸರ್ಕಾರ.
ಸರ್, ನೀವು ಗೌರ್ಮೆಂಟ್ ಫೇಲ್ಯೂರ್ ಅಂತ ಹೇಳ್ತೀರಿ ಸರ್. ಅದೇ ಪ್ರಯಾಗ್ರಾಜು ಮತ್ತೆ ಇದ್ರಲ್ಲಾಗಿದ್ದಕ್ಕೆ ಪ್ರಧಾನಮಂತ್ರಿ ಮತ್ತೆ ಗೃಹ ಮಂತ್ರಿ ಮೇಲೂ ಕೂಡ ಎಫ್ I R ಆಗಬೇಕು ಅಂತ.
ಹ್ಞೂ ಸರಿಯಪ್ಪ, ಅವರ ಅವರ ಅವರಲ್ಲಿ ತಪ್ಪಾಗಿದೆ. ನಿಮ್ಮ ರಾಷ್ಟ್ರೀಯ ನಾಯಕರವರಲ್ಲ, ಅಲ್ಲಿ ಕುಸ್ತಿ ಆಡಬೇಕಲ್ವ? ತಪ್ಪೇ ಆದ ಕಂಡಿಡಿದು ಆ್ಯಕ್ಷನ್ ತಗೊಳ್ತಕ್ಕಂಥದ್ದು ಹೋರಾಟ ಅಲ್ಲಿ ಮಾಡ್ಕೋಬೇಕು. ಇವ್ರು ಮಾಡಿರೋ ತಪ್ಪಿಗೆ ಪ್ರಯಾಗರಾಜ್ ಅಂತೆ ಇನ್ಯಾವುದು ಅಂತ ಅಂದ್ಬಿಟ್ಟು ಉದ ಪಹಲ್ಗಾಮ್ ಅಂತ ಉತ್ತರ ಕೊಡೋಕೆ, ಪಹಲ್ಗಾಮ್ಗೂ ಇದಕ್ಕೂ ಸಂಬಂಧ ಏನು?
ಪೆಹಲ್ಗಾಮ್. ಅಲ್ಲ, ನೀವು ರಾಜೀನಾಮೆ ಕೇಳ್ತಿರಲ್ಲ, ಅಲ್ಲೂ ನೈತಿಕತೆ ಹೊತ್ತು ರಾಜೀನಾಮೆ ಕೊಡಬೇಕು ಆ ಪ್ರಕರಣಗಳಲ್ಲೂ ಅಂತ.
ಯಾವ ನೈತಿಕತೆ? ಅವ್ರು ಅಲ್ಲಿ ಕೇಳ್ಕೊಳ್ಳಿ.
ನೀವು ಬ ಸರ್ಕಾರದ ಭಾಗ ಅಂತ ಸರ್.
ಈಗ ಪಹಲ್ಗಾಮ್ ಪಹಲ್ಗಾಮ್ನಲ್ಲಿ ಪಹಲ್ಗಾಮ್ನಲ್ಲಿ ನಡೆದಂಥ ಘಟನೆ, ಮನಮೋಹನ್ ಸಿಂಗ್ ಹತ್ತು ವರ್ಷ ಇದ್ದಾಗ ಎಷ್ಟು ಬಾರಿ ಆಗಲಿಲ್ಲ ರಾಜೀನಾಮೆ ಕೊಟ್ರ? ಬಾಂಬೆನಲ್ಲಿ ನೂರ ಎಪ್ಪತ್ತು ನೂರ ಎಂಬತ್ತು ಜನ ಆ ಟೆರರಿಸ್ಟ್ಗಳ ಅಟ್ಯಾಕ್ನಲ್ಲಿ ತೀರ್ಕೊಂಡು ಹೋದ್ರಲ್ಲ, ಮನಮೋಹನ್ ಸಿಂಗ್ ರಾಜೀನಾಮೆ ತಗೊಂಡ್ರೆ ಕಾಂಗ್ರೆಸ್ನವರು. ಇಲ್ಲಿ ಇವರ ಒಂದು ವರ್ಚಸ್ಗಳಿಗೋಸ್ಕರವಾಗಿ ಮಾಡದಿರ್ತಕ್ಕಂಥ ತಪ್ಪುಗಳಿದು,
ಸರಿ, ಮುಂದೆ ಮಾಡು. ಸರ್, ಮ್ಯಾನೇಜ್ ಮ್ಯಾನೇಜ್ಮೆಂಟ್ ಮೇಲೆ
ಇವ್ರ ವರ್ಚಸ್ಸಿಗೆ.
ಸರ್, ಹೇಮಂತ್ ನಿಂಬಾಳ್ಕರ್ ವಿರುದ್ಧ ಕ್ರಮ ಕೈಗೊಳ್ಳಲ್ಲ, ಆದ್ರೆ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಾರೆ.
ಎಫ್ I R ಮಾಡ್ತಾರೆ ಸರ್.
ಯಾಕೆ ಸರ್ ಆ ತಾರತಮ್ಯ?
ನೇರ.
ಅದನ್ನೇ ನಾನು ಹೇಳ್ತಾ ಇರೋದು. ಈ ರೀತಿ ಆದಾಗ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಶ್ರದ್ಧೆಯಿಂದ ಕೆಲಸ ಮಾಡೋಕ್ಕೆ ಸಾಧ್ಯ? ತಪ್ಪು ಮಾಡದೇ ಇರತಕ್ಕಂಥವ್ರಿಗೂ ಶಿಕ್ಷೆ, ಅವರ ಆ ತಪ್ಪುಗಳನ್ನ ಮುಚ್ಕೊಳ್ಳಿಕ್ಕೆ ಈ ರೀತಿ ತೀರ್ಮಾನ ತಗೊಂಡಾಗ ಅಧಿಕಾರಿಗಳು ಎಲ್ಲಿಂದ ಕೆಲಸ ಮಾಡ್ತಾರೆ ಫ್ಯೂಚರ್ನಲ್ಲಿ?
ಇದು ಇರ್ತಕ್ಕಂಥ ಸಮಸ್ಯೆ. ಅದರಿಂದ ಈ ಸರ್ಕಾರ ಈ ಸರ್ಕ
ಸರ್ ಸರ್ ಸರ್ಕಾರ ತಮ್ಮ ತಪ್ಪನ್ನ ಒಪ್ಕೋತಿದ್ಯಾ ಅಂತ ಸರ್?
ಗುಪ್ತಚರ ಇಲಾಖೆ
ಈ ಗೋವಿಂದರಾಜ್ ಅವರ ವಿರುದ್ಧ ನೀವು ಆರೋಪ ಮಾಡಿದ್ರಿ
ಮೊದಲನೇ ಹಂತದಲ್ಲಿ ಏನು ಹೇಳಿದ್ರು? ಅಚಾತುರ್ಯ ಆಗಿದೆ ಅಂದರು. ಅವರೇ ಹೇಳಿದ್ರು, ನಾವು ಹೇಳಿದ್ದಲ್ಲ, ಸರ್ಕಾರವೇ ಹೇಳಿದ್ದು ಅಚಾತುರ್ಯ ಆಗಿರೋದು ನಿಜ ಅಂತ. ಗೋವಿಂದರಾಜು ರಾಜೀನಾಮೆ ಯಾಕೆ ಇದು ತಗೊಂಡ್ರು? ತಗೊಂಡಿದ್ದ ಉದ್ದೇಶ ಯಾಕೆ? ತಪ್ಪು ಮಾಡದೇ ಇದ್ದರೆ? ಇದೆಲ್ಲ ಇವರ ಒಂದೊಂದು ತೀರ್ಮಾನಗಳು ಕ್ಷಣ ಕ್ಷಣಕ್ಕೆ ತೆಗೆದುಕೊತಾ ಇರತಕ್ಕಂಥದ್ದು. ಇವರು ಮಾಡಿರ್ತಕ್ಕಂಥ ತಪ್ಪಿನಿಂದ ಯಾವ ರೀತಿ ಇವರು ಹೊರಗೆ ಬರಬೇಕು ಅನ್ನೋದಕ್ಕೋಸ್ಕರವಾಗಿ ಪಾಪ ಅತ್ಯಂತ ಶ್ರಮ ಆಗ್ತಾ ಇದ್ದಾರೆ.
ಸರ್. ಬೇಳೂರು ಗೋಪಾಲಕೃಷ್ಣ ಒಂದು ಆರೋಪ ಮಾಡ್ತಾರೆ ಸರ್.
ನಾನು ಅದಕ್ಕೆಲ್ಲ ಯಾಕಪ್ಪ ಉತ್ತರ ಕೊಡಲಿ?
ಸರ್, ನಿಮ್ಮ
ರಾಜ್ಕುಮಾರ್ ಅವರು
sir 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 D K
ನಿಮ್ಮ ಆರೋಪಗಳನ್ನ ಸರ್ ಸಾವಿನ ಮೇಲೆ
ಅಲ್ಲ
Suresh ಅವರು ಸರ್ ಡಿ ಕೆ ಸುರೇಶ್ ಅವರು ಒಂದು ಮಾತಾಡಿದ್ದಾರೆ ಸರ್,
ರಾಜಕಾರಣ ಅಂತ ಹೇಳ್ತೀರಾ ಸರ್?
ಹ್ಞೂ
ಮಾತು ತಿರುಚೋದ್ರಲ್ಲಿ ಕುಮಾರಸ್ವಾಮಿ ಅವರು ನಿಸ್ಸೀಮರು.
ಯಾವ ಮಾತಿರುತ್ತಾರೆ?
ಮೊನ್ನೆ ಆರ್ ಸಿ ಬಿ ಗೆದ್ದಾಗ ಟ್ವೀಟ್ ಟ್ವೀಟ್ ನೋಡಿ, ಇವಾಗ ಕೊಡ್ತಾರುವಂತ ಹೇಳಿಕೆಗಳು ನೋಡಿ.
ಹೌದಪ್ಪ, ಅಭಿನಂದನೆ ಸಲ್ಲಿಸಿದ್ದೀವಿ, ಅಭಿನಂದನೆ ಸಲ್ಲಿಸಿದ್ದೀವಿ. ಅವ್ರು ಗೆದ್ದರು ಅಂತೇಳಿ ಅಮಾಯಕರ ಜೀವ ತೆಗಿಬೇಕು ಅಂತ ಇದೆಯಾ? ಜೀವ ತೆಗಿಯೋದಕ್ಕೆ ಅವರ ಗೆದ್ದೋದಕ್ಕೆ ಟ್ವೀಟ್ ಮಾಡಿದ್ದೀವ? ಅದರ ಅರ್ಥ ಇದೆಯಾ ಮಾತಾಡೋದಕ್ಕೆ? ರಾಜ್ಕುಮಾರ್ ಸಾವುದಕ್ಕೂ ಇದಕ್ಕೂ ಸಂಬಂಧ ಏನು? ಈಗಾಗಲೇ ನೂರು ಬಾರಿ ಸ್ಪಷ್ಟನೆ ಕೊಟ್ಟಿದ್ದೇನೆ. ಅವತ್ತು ಅವ್ರು ತೀರ್ಕೊಂಡಂಥ ದಿನ ಮಾಹಿತಿಯನ್ನು ಸರ್ಕಾರಕ್ಕೆ ಸೀಕ್ರೆಟ್ ಆಗಿಟ್ಟು ಕೊಡಲಿಲ್ಲ. ಆಸ್ಪತ್ರೆಯಿಂದ ಬುಲೆಟಿನ್ ಹೊರಡಿಸ್ಬಿಟ್ರು. ಪ್ರಥಮ ಬಾರಿಗೆ ನಮ್ಮ ರಾಜ್ಯದಲ್ಲಿ ಒಬ್ಬ ಗೌರವಾನ್ವಿತ ದೊಡ್ಡ ವ್ಯಕ್ತಿ ನಿಧನರಾದದ್ದು. ಅಂಥ ಸಂದರ್ಭದಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋದು ನಡ್ಕೊಳ್ಳಿಲ್ಲ. ಆ ಜವಾಬ್ದಾರಿ ನಿರ್ವಹಣೆ ಮಾಡೋದು ನಮ್ಮ ಮೇಲಿತ್ತು. ಹೌದು, ಯಾವುದೇ ರೀತಿ ಅಹಿತಕರ ಘಟನೆ ನಡೆದಿರಲಿಲ್ಲ ಬೆಳಗ್ಗೆ ಹತ್ತು ಗಂಟೆವರೆಗೆ. ಯಾವಾಗ ವ್ಯಾನ್ಗಳಲ್ಲಿ ಪೆಟ್ರೋಲು ಡೀಸೆಲ್ಲು ತುಂಬಿಕೊಂಡು ಒಂದು ಅಹಿತಕರ ಘಟನೆಗಳು, ಬೆಂಕಿ ಇಡ್ತಕ್ಕಂಥ ಕೆಲಸ ಕೈ ಹಾಕಿದ್ರು, ಆಗ ಗೋಲಿಬಾರ್ ಮಾಡಿದ್ದಾರೆ. ಇಬ್ಬರು ಗೋಲಿಬಾರ್ನಲ್ಲಿ ತೀರ್ಕೊಂಡಿದ್ದಾರೆ. ಕಾನೂನನ್ನ ಕೈಗೆ ತೆಗೆದುಕೊಳ್ತಕ್ಕಂಥ ಕೆಲಸ ಕೆಲವು ತಿಳಿಗೇಡಿಗಳೇನು ಮಾಡಿದ್ರು, ಅದನ್ನು ಕಂಟ್ರೋಲ್ ಮಾಡಬೇಕಾದ ಸರ್ಕಾರದ ಕರ್ತವ್ಯ ಇತ್ತು, ಮಾಡಿದ್ದೀವಿ. ಆಗ
ಅಲ್ಲ, ನಾಲ್ಕು ಜನ ಗುಂಡಿಟ್ರು ಅಂತ ಆರೋಪ ಮಾಡ್ತಾರೆ ಸರ್.
Sir
ಗುಂಡಿಟ್ಟಿದ್ದು ಅದನ್ನೇ. ಯಾರಿಗೆ ಗುಂಡಿಟ್ಟಿದ್ದು? ಸೀಮೆಣ್ಣೆ ತಗೊಂಬಂದು ಸುಡೋಕೆ ಹೋದ್ರಲ್ಲ ಪ್ರಾಪರ್ಟಿಗಳನ್ನ, ಸಾರ್ವಜನಿಕರ ಆಸ್ತಿನ, ಅದರಿಂದ ಆ ಘಟನೆ ನಡೆದಂಥದ್ದು.
sir R C B management ಮೇಲೆ ಎಫ್ I R ಹಾಕ್ತಾರೆ ಸರ್, ಆ ಇನ್ವೈಟ್ ಮಾಡಿದ್ರು ಅಭಿಮಾನಿಗಳನ್ನ ಅನ್ನುವಂತ ಕಾರಣಕ್ಕೋಸ್ಕರ. ಡಿ ಕೆ ಶಿವಕುಮಾರ್ ಅವರು ಇನ್ವೈಟ್ ಮಾಡಿದ್ರು, ಅವ್ರಿಗೊಂದ್ ಮಾನದಂಡ ಇವ್ರಿಗೊಂದ್ ಮಾನ.
ಇನ್ವೈಟ್ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಟ್ವೀಟ್ ಮಾಡೋರು, ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ, ಭಾಳ ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಟ್ವೀಟ್ ಮಾಡೋರೆ. ಶಿವಕುಮಾರ್ ಅವರು ಕನಕಪುರದಿಂದ ಸಂದೇಶ ಕೊಟ್ಟವ್ರೆ. ಕೊಟ್ಟ ಮೇಲೆ ಸರಿಯಾದ ರೀತಿಯಲ್ಲಿ ಬಂದೋಬಸ್ತ್ ಮಾಡಬೇಕು ಬೇಡವಾ?
ಯಾರು ತಪ್ಪಿಲ್ಲ ಅವ್ರು ಹೇಳ್ತಾರೆ ಕಮಿಷನರು ಬೆಳಗ್ಗೆ, ಸರ್ ಬೆಳಗಿನ ಜಾವ ಐದೂವರೆ ಗಂಟೆಗೆ ಬಂದಿದ್ದೀವಿ, ನಿದ್ದೆಗೆಟ್ಟಿದ್ದೀವಿ, ಯಾರೂ ನಿದ್ದೆ ಮಾಡಿಲ್ಲ ಪೊಲೀಸ್ನವರು. ನೀವು ಸಡನ್ನಾಗಿ ಈ ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ರೆ ಅದು ಮೂರು ಮೂರು ಕಡೆ ಕಾರ್ಯಕ್ರಮ ಮಾಡೋದು ನಾವು ಎಲ್ಲಿ ರಕ್ಷಣೆ ತಗೊಳ್ಳೋದು? ರಿಕ್ವೆಸ್ಟ್ ಮಾಡ್ತಾರೆ. ಆ ರಿಕ್ವೆಸ್ಟ್ ಮಾಡಿದಾಗ ಏನೇನು ಹೇಳಿದ್ರು? ಅದರಿಂದ ಇವರು ಪ್ರತಿಯೊಂದು ಹೆಜ್ಜೆನಲ್ಲೂ ಎಡವಿ ಇವರ ವರ್ಚಸ್ಸನ್ನು ಒಂದು ಕಡೆ ಮುಖ್ಯಮಂತ್ರಿಗಳು ವರ್ಚಸ್ಸನ್ನು ಬೆಳೆಸಬೇಕು, ಇನ್ನೊಂದು ಕಡೆ ಇವರು ಡೆಪ್ಟಿ ಸಿ ಎಮ್ ನಾನು ವರ್ಚಸ್ಸು ಜಾಸ್ತಿ ಆಗಬೇಕು. ಈ ವರ್ಚಸ್ಗೋಸ್ಕರವಾಗಿ ಈ ಅಮಾಯಕ ಕುಟುಂಬಗಳ ಮಕ್ಕಳು ಬಲಿಯಾದರು.
ಸರ್, ನೂರು ಕೋಟಿ ಖರ್ಚು
ಸರ್, ಒಂದ್ ಕಡೆ ಕೆ ಆರ್ ಎಸ್ ನಲ್ಲಿ ಇವಾಗ ಅಮ್ಯೂಸ್ಮೆಂಟ್ ಪಾರ್ಕ್
ಸರ್ ಸರ್ ಕುಮಾರಸ್ವಾಮಿ ಅವರು
ಮಾಡಿ ಸರ್,
ನಿರ್ಮಾಣ ಅಂತ ಹೋಗ್ತಿದ್ದಾರೆ.
ಆರೋಗ್ಯದ ಬಗ್ಗೆ ಆರೋಗ್ಯದ ಬಗ್ಗೆ ಗಮನ ಹರಿಸ್ಲಿ.
ಸರ್ ನೂರು ಕೋಟಿ ಖರ್ಚು ಮಾಡಿ ಕಾವೇರಿ ಆರತಿ ಮಾಡಕ್ ಹೊರಟಿದ್ದಾರೆ ಸರ್.
ನನ್ನ ಆರೋಗ್ಯ ದೇವರು ನೋಡ್ಕೊತಾನೆ. ನನ್ನ ಮಂಡ್ಯ ಜಿಲ್ಲೆ ಜನದ ಶುಭ ಹಾರೈಕೆ ಇದೆಯಲ್ಲ, ನನ್ನ ಆರೋಗ್ಯಕ್ಕೆ ಏನೂ ಆಗಲ್ಲ.
ಅಲ್ಲ, ಒತ್ತಡದಲ್ಲಿದ್ದಾರೆ, ಅವ್ರ ಮಾತು ಸೀರಿಯಸ್ ಆಗಿ ತಗೊಳ್ಳಿ ಅಂತ ಹೇಳಿದ್ದಾರೆ ಸರ್.
ಸರ್, ಕೆ ಆರ್ ಎಸ್ ನಲ್ಲಿ ಈಗ ಅಮ್ಯೂಸ್ಮೆಂಟ್ ಪಾರ್ಕ್ ಮತ್ತೆ ಕಾವೇರಿ
ಒತ್ತಡದಲ್ಲಿದ್ದಾರೆ, ಅವ್ರ ಮಾತನ್ನ ಸೀರಿಯಸ್ ಆಗಿ ತಗೊಳ್ಳಿ ಅಂತ.
ನಾನು ಯಾವುದೇ ಒತ್ತಡದಲ್ಲಿಲ್ಲ, ನಾನು ಯಾವುದೇ ಒತ್ತಡದಲ್ಲಿಲ್ಲ.
ಕಾವೇರಿ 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 ಆರತಿ
ಒತ್ತಡದಲ್ಲಿರೋದು ಅವರುಗಳು, ನಾನು ಫ್ರೀ ಆಗಿದ್ದೀನಿ.
ಸರ್,
ಅದಕ್ಕೆ ನಿಮ್ ಟಾರ್ಗೆಟ್ ಮಾಡ್ತಾ ಇದಾರೆ ಸರ್ ಪದೇ ಪದೇ.
ಸರ್,
ಕಾವೇರಿ
Sir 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 Kaveri
Kaveri Kaveri Kaveri ಆರತಿ ಮಾಡ್ತಾ
ಕಾವೇರಿ ಆರತಿ ಮಾಡ್ಲಿಕ್ಕೆ ಕೊಟ್ಟಿದೆ ಸರ್ಕಾರ, ನೂರು ಕೋಟಿ ಖರ್ಚು ಮಾಡಿ.
sir Kaveri Aarti
ನೋಡದ್ನಪ್ಪ, ನೂರು ಕೋಟಿ ಖರ್ಚು ಮಾಡಿ ಮಾಡಿದವ್ರೆ ಅಂತ.
ರೈತರದ್ದು ವಿರೋಧ ಇದೆ ಸರ್ ಒಕ್ಕಲರಿಂದ.
ನೂರು ಕೋಟಿ ಯಾತಿಗೆ ಬೇಕು? ನಾವು ಬಹುಶಃ ಪುಟ್ಟರಾಜು ನಿಮ್ಮ ಪಾಂಡವಪುರದ ಕೆರೆ ತಂಡೂರು ಅವ್ರು ಮಾಡಿದ್ರಲ್ಲ, ಎಷ್ಟು ಖರ್ಚು ಮಾಡಿದ್ರು ಅಂತ ಕೇಳಿ.
ಕೆರೆತಣ್ಣೂರು
ಸರ್ಕಾರದ ಎಷ್ಟು ಖರ್ಚಾಗಿದೆ, ಅವ್ರೇನು ಮಾಡಿದ್ರು ಅಂತ.
sir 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 ಸಭೆ ಮಾಡ್ತೀರಾ ಸರ್? ಸರ್ ರೈತರೊಂದಿಗೆ ಸಭೆ ಮಾಡ್ತೀರಾ ಅಂತ ಸರ್?
ಸಭೆ ಮಾಡ್ತೀರಾ ಸರ್?
ನಾನು ನಾನು ಸಹ ನೂರು ಕೋಟಿ ಖರ್ಚು ಮಾಡ್ತಕ್ಕಂಥ ವಿಷಯದಲ್ಲಿ ವಿರೋಧ ಇದೆ.
ರೈತರೊಂದಿಗೆ ಸಭೆ ಮಾಡ್ತೀರಾ
ಸರ್, ಕುಮಾರಸ್ವಾಮಿ ಅವರು ಮಂತ್ರಿ ಆಗಕ್ಕೆ ಒಂದು ವರ್ಷ ಆಗಿ ಬರ್ತಾ ಇದೆ, ಆದ್ರೆ ಮಂಡ್ಯ ಜಿಲ್ಲೆಗೆ ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಗಳು.
ಸರ್, ಸಭೆ ಯಾವತ್ತು ಮಾಡ್ತೀರಾ ಸರ್?
ಇವರು ಎರಡು ವರ್ಷ ಆಯ್ತಲ್ಲ, ಏನು ಮಾಡಿದ್ರಪ್ಪ? ರಾಜ್ಯ ಸರ್ಕಾರ ನಂದಾದ್ರೂ ಕೇಂದ್ರ ಸರ್ಕಾರ, ಇಲ್ಲಿ ರಾಜ್ಯ ಸರ್ಕಾರದಿಂದ ಏನು ಮಾಡಿದ್ದೀರಿ?
ಅಲ್ಲ, ಅವ್ರು ಹೇಳ್ತಾರೆ ಸರ್ ಕೃಷಿ ವಿವಿ ತಂದಿದ್ದೀವಿ, ಮೈಸೂರು ಕಾರ್ಖಾನೆ ಆರಂಭ ಮಾಡಿ.
ಯಾವ ಕೃಷಿ ವಿಷಯ ಅದು ಎಷ್ಟು ದಿವಸ ಇರ್ತದೆ, ಎಷ್ಟು ದಿವಸ ಇರ್ತದೆ? ಇವ್ರು ಇಟ್ಕೋತಾರೆ, ದುಡ್ಡು ಕೊಡದೆ. ಎಷ್ಟು ವಿಶ್ವವಿದ್ಯಾನಿಲಯಗಳನ್ನು ಇವತ್ತು ಮುಚ್ಚಿದ್ದಾರೆ. ನಾನು ಕೃಷಿ ವಿದ್ಯ ವಿಶ್ವವಿದ್ಯಾನಿಲಯಕ್ಕೆ ಇಲ್ಲಿ ತಂದಿರೋದಕ್ಕೆ ವಿರೋಧ ಇಲ್ಲ, ಭಾಳ ಸ್ಪಷ್ಟವಾಗಿ ಹೇಳ್ತೇನೆ. ಆದರೆ ಈ ರಾಜ್ಯದಲ್ಲಿ ಎಷ್ಟು ವಿಶ್ವವಿದ್ಯಾನಿಲಯಗಳನ್ನು ಸ್ಥಾಪನೆ ಮಾಡಿ ಇವತ್ತು ದುಡ್ಡು ಕೊಡದೆ, ಸಂಬಳ ಕೊಡಲಿಕ್ಕಿಲ್ಲದೆ ಯಾವ ರೀತಿ ಯಾವ ಸ್ಥಿತಿಗತಿಲಿ ಇಟ್ಕೊಂಡಿದ್ದಾರೆ, ಅದರಿಂದ ಎಷ್ಟು ಉಪಯೋಗ ಆಗ್ತದೆ?
ಅಂದ್ರೆ ಘೋಷಣೆಗೆ ಮಾತ್ರ ಸೀಮಿತನ ಸರ್ ಕೃಷಿ ವಿವಿ?
ಇದು ನಡೀತಿರೋದು ಅದೇ ಅಲ್ವೇ?
ಸರ್, ಭಾಷಣದ ವೇಳೆ ಅಸಮಾಧಾನ ಹೊರ ಹಾಕಿದ್ರಿ ಸರ್, ರಾಜ್ಯ ಸರ್ಕಾರದ ಅಸಹಕಾರ ಅಂತ.
ಹಾಂ, ಹೌದಲ್ವೇ? ಈಗ ಎಚ್ ಎಮ್ ಟಿ ಕಾರ್ಖಾನೆ ಇದು ಫಾರೆಸ್ಟ್ ಲ್ಯಾಂಡು ಅಂತೇಳಿ ತಕರಾರಾಗಿ ತಕೊಂಡು ಕೂತವ್ರೆ. ಕ್ಯೂ ಎಸ್ ಇಲ್ದು ನಾನು ಸಾವಿರದ ಏಳ್ನೂರು ಕೋಟಿ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅದಕ್ಕೆ ಜೀವ ಕೊಡೋಕೆ ಹೋದರೆ ಅದಕ್ಕೆ ತಕರಾರು ಕೊಟ್ಟು ತೆಗೆದು ನಿಲ್ಲಿಸಿದ್ರು. ಎಲ್ಲಿಂದ ಕೆಲಸ ಮಾಡೋದು? ಅದಕ್ಕೆ ನಾನು ಹೇಳಿದ್ದು.
ಸರ್, ಮಂಡ್ಯಗೆ ಯಾವ್ದಾದ್ರು ಹೊಸ ಯೋಜನೆ ಪ್ಲಾನ್ ಮಾಡ್ಕೊಂಡಿರಾ ಸರ್?
ಹಾಂ,
ಸರ್ ಹೊಸ ಹೊಸ
ಯೋಜನೆ ಪ್ಲಾನ್ ಮಾಡ್ಕೊಂಡಿದ್ದೀರಾ ಸರ್? ಮಂಡ್ಯಗೆ ಯಾವ್ದಾದ್ರು ಹೊಸ ಯೋಜನೆ ಪ್ಲಾನ್ ಮಾಡ್ಕೊಂಡಿದ್ದೀರಾ ಸರ್?
ಮಂಡ್ಯಗೆ ವರ್ಕೌಟ್ ಮಾಡ್ತಾ ಇದ್ದೀನಿ, ಯಾರಿಗೂ ನಿರಾಸೆ ಆಗಲ್ಲ. ಮಂಡ್ಯ ಜಿಲ್ಲೆಗೂ ನಮ್ಮ ಯುವಕರಿಗೂ ಉದ್ಯೋಗ ಕಲ್ಪಿಸಲಿಕ್ಕೆ ಕೆಲವು ತೀರ್ಮಾನ ಮಾಡ್ತಾ ಇದ್ದೀನಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.